ಬಲರೇ ರುದ್ರ, ಬಾಲ್ವರೇ ದೇವ, ಒಂದು ಮುಳ್ಳಿನ ಮೇಲೆ 36 ಪಟ್ಟಣ. ಆ 36 ಪಟ್ಟಣಕ್ಕೆ ವಿದ್ಯೆ ಇಲ್ಲದ ಅರಸ, ಬುದ್ಧಿ ಇಲ್ಲದ ಪ್ರಜೆ. ಆ ಬುದ್ಧಿ ಇಲ್ಲದ ಪ್ರಜಾನೆ ಹೆಂಡತಿಯು ನಡುವಿಲ್ಲದ ಸುಜಾನೆ. ಆ ನಡುವಿಲ್ಲದ ಸುಜಾನೆಯು ನೀರಿಗೆ ಪೋದಳಯ್ಯ. ಆ ನಡುವಿಲ್ಲದ ಸುಜಾನೆಯು ನೀರಿಲ್ಲದ ಬಾವಿಗೆ ಪೋದಳಯ್ಯ. ಆ ನೀರಿಲ್ಲದ ಬಾವಿಯ ದಡದ ಮೇಲೆ ಬೇರಿಲ್ಲದ ಬೇವಿನ ಮರ ಹುಟ್ಟಿತಯ್ಯ. ಆ ಬೇರಿಲ್ಲದ ಬೇವಿನ ಮರದ ಮೇಲೆ ಕಣ್ಣಿಲ್ಲದ ಮೃಗ ಪಕ್ಷಿ ಕುಳಿತಿರಲು, ಆ ಕಣ್ಣಿಲ್ಲದ ಮೃಗ ಪಕ್ಷಿಯನ್ನು ಕೈ ಇಲ್ಲದವನು ನೋಡಲು, ಮೂಕಿಲ್ಲದ ಹಣವನ್ನು ಆ ಪಕ್ಷಿಯು ನೆಲಕ್ಕೆ ಉರುಳಲು, ಅರ್ಧ ಪಾಲು ನರಮಾನವನಾಗಿ, ಅರ್ಧ ಪಾಲು ಪಕ್ಷಿಯಾಗಿ ಲೋಕವನ್ನು ಸುತ್ತುತ್ತಿರುವಾಗ ಕೈಲಾಸಪತಿಯಾದ ಪಶುಪತಿಯಾದಂತ ಶಿವನಲ್ಲಿ ಯಾವ ರೀತಿಯಾಗಿ ಹೇಳಿತಯ್ಯ. ಎತ್ತಡೆ ಪರಮೇಶ್ವರ, ನನ್ನನ್ನು ಏತಕ್ಕೋಸ್ಕರ ಈ ತರ ಸುತ್ತುತ್ತಿರುವೆ ಎಂದು ಕೇಳಿದಾಗ, ಒಂದು ಹಸ್ತದಿಂದ ನೀನು ನಾನು ಪಾರ್ವತಿ ದೇವಿಯು ಏಕಾಂತದಲ್ಲಿರುವಾಗ ಒಂದು ಹಸ್ತದಲ್ಲಿ ನಮಸ್ಕಾರವನ್ನು ಮಾಡಿ ಆ ಶಾಪಕ್ಕೆ ಗುರಿ ಆಗಿರುವೆ. ಹೇ ಭೃಂಗೇಶ್ವರ, ಭೂಲೋಕದಲ್ಲಿ ನರಮಾನವನಾಗಿ, ಆಕಾಶ ಲೋಕದಲ್ಲಿ ಪಕ್ಷಿಯಾಗಿ ಹೀಗೆ ಸುತ್ತುತ್ತಿರುವೆ ಎಂದು ನುಡಿಯುತ್ತಾ ಬಲ ಬಲರ ಬಲ ಬಲರ ಬಲ ಬಲರ ರುದ್ರ, ಬಲ ಬಲರ ಬಲ ಬಲರ ಬಲ ಬಲರ ದೇವ, ಬಲ ಬಲರ ಬಲ ಬಲರ ಬಲ ಬಲರ ಶಂಭುವೇ ಎಂದು ನುಡಿಯುತ್ತಾ ಲಿಂಗ ಲಿಂಗ ಲಿಂಗದ ಬೆಳಕು ತನು ಕರಗದೆ ಮನ ಬೆಳಗದು ಉಳಿಸುವ.